ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಸ್ನೇಹಿ ಯೋಗೇಶ್ ಅಂತ ಮಾತಾಡ್ತಾ ಇದ್ದೀನಿ. ಸೊ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಿಂದ ನಿನ್ನೆ ತಾನೇ ಒಂದು ವಿಡಿಯೋ ಹಾಕಿದ್ವಿ ನಾವು.
ಟವಲ್ ಟವಲ್ ತಗೊಳ್ಳಿ, ಟವಲ್ ತಗೊಳ್ಳಿ.
ಶಣ್ ಷಣ್ಮುಗಮ್ ಅನ್ನೋರು ತಪ್ಪಿಸ್ಕೊಂಡಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಶೇರ್ ಮಾಡಿದ್ರೆ ಅವ್ರ ಮನೆಯವ್ರು ಬರ್ಬೋದು ಅನ್ನೋ ಒಂದು ನಂಬಿಕೆ ಮೇಲೆ. ಯಾರು ಯಾರು ಏನು ಅಂತ ಗೊತ್ತಾಗಿರ್ಲಿಲ್ಲ. ನಾವು ಕರ್ಕೊಂಡ್ ಬಂದಾಗ ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದ್ರು ಅವರು, ತುಂಬಾ ಹೆಲ್ತು ಚೆನ್ನಾಗಿರ್ಲಿಲ್ಲ. ಹಂಗಾಗಿ ನಾವು ತುಂಬಾ ದಿವಸಗಳ ಕಾಲ ಅವ್ರನ್ನ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಯಾಕಂದ್ರೆ ಟ್ರೀಟ್ಮೆಂಟ್ ಅಲ್ಲಿ ಇದ್ರು. ಸೊ ಇವಾಗ ಅವ್ರ ಫ್ಯಾಮಿಲಿಗೆ ನೀವು ಮಾ ನಾವು ಮಾಡಿ ಹಾಕಿದ ನಂತರ ಆ ವಿಡಿಯೋ ತುಂಬಾ ಜನಕ್ಕೆ ರೀಚ್ ಆಗಿದೆ. ಜೊತೆಗೆ ಅವ್ರ ಮನೆಗೆ ಶೇರ್ ಮಾಡಿರೋದ್ರಿಂದ ಅವ್ರ ಫ್ಯಾಮಿಲಿ ಅವ್ರು ಬಂದಿದ್ದಾರೆ. ಬನ್ನಿ, ಅವರು ಈಗ ಏನ್ ಮಾಡ್ತಾರೆ ಮತ್ತೆ ಅವ್ರ ಫ್ಯಾಮಿಲಿ ಅವ್ರು ಏನ್ ಹೇಳ್ತಾರೆ ನೋಡೋಣ. ಸರ್, ನೀವು ನೀವೇನಾಗ್ಬೇಕು?
ಅವ್ರ ಮಗಳು, ಚಿಕ್ಕ ಮಗಳು.
ಮಗಳಾಗ್ಬೇಕು. ನೀವು ಅಳಿಯ, ನೀವು
ಅಳಿಯ.
ನನ್ನ ಮಗಳು.
ಮಗಳು, ನೀವು ಅಜ್ಜಿ, ಹಾ ನೀವು ಮೊಮ್ಮಕ್ಕಳು, ನೀವು ಮೊಮ್ಮಗ, ಇವರು
ಮಗಳು, ಮೊಮ್ಮಗಳು. ಮೊಮ್ಮಕ್ಳು.
ಮೊಮ್ಮಕ್ಕಳು.
ಓ ತುಂಬಿದ ಕುಟುಂಬನೇ ಬಂದ್ಬಿಟ್ಟಿದೆ. ಬಟ್ ಇಲ್ಲೇನಂದ್ರೆ ಟ್ವಿಸ್ಟು, ತಾತಂಗೆ ಗೊತ್ತಿಲ್ಲ ಇವ್ರು ಬಂದಿರೋದು. ನೋಡೋಣ, ಕರ್ಕೊಂಡು ಹೋಗೋಣ, ಏನ್ ಮಾಡ್ತಾರೆ ಅಂತ ನೋಡೋಣ. ನೋಡಿ, ತುಂಬಾ ಜನ ಎಲ್ಲ ಊಟ ಮಾಡ್ತಿದ್ರು, ಈಗ ತಾನೇ ಟಿಫನ್ ಮಾಡ್ತಿದ್ರು, ಲೇಟಾಗಿ ಟಿಫನ್ ಮಾಡ್ತಿದ್ರು ಎಲ್ಲರೂ. ಬನ್ನಿ. ಆಯ್ತತ್ತ, ಹೆಂಗಿದ್ದೀರಾ?
ತಾತಕ್ ಬರಲ್ಲ. ತಾತ ತಮಿಳ್ನಾಡು.
ಹಾಯ್, ಎನ್ನ ಪೇರೇನ? ಯಾರಿದು?
ಹ್ಞೂ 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 ಬಡ್ದ.
ಸುಮಾರು ಸುಮಾರು ಮಲ್ವಾದ.
ಹೇಗಿದಾರ ಕೇಳಿ ಇವಾಗ. ತಾತ ಹೆಂಗಿರ್ಕಂಗ? ಹಾ, ಹಿಂಗ ಹಿಂಗ ಉಕ್ಕರಂಗ ಉಕ್ಕರಂಗ. ನಂಗೆ ತಮಿಳ್ ಬರಲ್ಲ, ಮ್ಯಾನೇಜ್ ಮಾಡ್ತೀನಿ.
ಬನ್ನಿ. ಆ ಸ್ನೇಹಿತರೆ ನಮಸ್ಕಾರ. ಇವ್ರು ಬಂದು ನಮ್ಗೆ ಈಗ ಆಲ್ರೆಡಿ ಒಂದು ಹದಿನೇಳರಿಂದ ಹದಿನೆಂಟು ದಿನ ಆಯ್ತು. ಇವರು ಸಂಬಂಧಿಕರು ಯಾರು ಏನು ಅಂತ ನನಗೆ ಗೊತ್ತಿರ್ಲಿಲ್ಲ. ನಾನು ತುಂಬಾ ಹುಡ್ಕಕ್ ಪ್ರಯತ್ನ ಪಟ್ಟೆ. ಆಮೇಲೆ ಇವ್ರ ಹೆಲ್ತ್ ಚೆನ್ನಾಗಿರ್ಲಿಲ್ಲ, ತುಂಬಾ ಅಪ್ಸೆಟ್ ಆಗಿದ್ರು, ತುಂಬಾ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು. ಹಂಗಾಗಿ ಇವ್ರಿಗೆ ಟ್ರೀಟ್ಮೆಂಟ್ ಅಲ್ಲಿ ನಾವು ಇಡ್ಬೇಕಾಗಿತ್ತು. ಟ್ರೀಟ್ಮೆಂಟ್ ಕೊಡಿಸಿ ಇವಾಗ ನಮ್ಮ ನಿರಾಶ್ರಿತರ ಆಶ್ರಮದಲ್ಲಿ ಇವ್ರು ಆಶ್ರಯ ಪಡೆದಿದ್ರು. ನಾವು ನಿನ್ನೆ ಒಂದು ವಿಡಿಯೋ ಮಾಡಿದ್ವಿ ಇವ್ರ ಬಗ್ಗೆ. ಏನಾದ್ರು ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಅವ್ರ ಮನೆಗೆ ತಲುಪಲಿ, ಯಾಕಂದ್ರೆ ಇವ್ರು ಯಾರು ಅಂತಾನೆ ನನಗೆ ಗೊತ್ತಿರ್ಲಿಲ್ಲ. ಸೊ ಒಂದು ಒಂದೇ ದಿವಸದಲ್ಲಿ ಅಂದ್ರೆ ಇಪ್ಪತ್ನಾಲ್ಕು ಗಂಟೆಲಿ ಆ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿದಿರಾ. ಮೊದಲನೇದಾಗಿ ನನ್ನ ಕರ್ನಾಟಕದ ಎಲ್ಲ ಜನರಿಗೂ ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಒಂದು ಕುಟುಂಬವನ್ನ ಆ, ಎಷ್ಟು ನೋಡಿ, ಒಬ್ಬರನ್ನ ಕಳ್ಕೊಂಡು ವಯಸ್ಸಾದ್ಮೇಲೆ ಒಬ್ಬರನ್ನ ಕಳ್ಕೊಂಡು ಎಷ್ಟು ಒದ್ದಾಡ್ತಿರ್ತಾರೆ ಅಂತ. ಅವರು ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಬಟ್ ಎಲ್ಲೋ ಮನೆಯಿಂದ ಆಚೆ ಬಂದು ರೋಡ್ ಮಿಸ್ ಆಗ್ಬಿಟ್ಟು ಅವರು ಈಗ ತಪ್ಪಿಸ್ಕೊಂಡು ನಮ್ಮ ನಿರಾಶ್ರಿತರ ಆಶ್ರಮದಲ್ಲಿ ಆಶ್ರಯ ಪಡಿಬೇಕಾಗಿತ್ತು. ಸೊ ಇವಾಗ ನಾವು ಒಂದು ವಿಡಿಯೋ ಮಾಡಿ ಮಾಡಿ ಆ ವಿಡಿಯೋ ಶೇರ್ ಆಗಿದ್ದಕ್ಕೆ ತುಂಬಾ ಹೆಲ್ಪ್ ಆಗಿದೆ. ಈಗ ಅಷ್ಟು ಅವ್ರ ಫ್ಯಾಮಿಲಿ ಅವರು ಬಂದು ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಬಂದಿದ್ದಾರೆ.
ಧನ್ಯವಾದಗಳು.
ಆ, ಏನ್ ಹೇಳ್ತೀರಾ? ತುಂಬಾ ಜನ ನಿಮ್ಗೆ ಸಪೋರ್ಟ್ ಮಾಡಿದ್ದಾರೆ.
ಧನ್ಯವಾದಗಳು ಹೇಳ್ತೀವಿ.
ಧನ್ಯವಾದಗಳು. ನಿಮ್ಮ ಆಶ್ರಯ ಇನ್ನ ಮೇಲ್ ಮೇಲ್ ಬೆಳಿಬೇಕಂತ ನಾವು ದೇವ್ರ ತಾವ ಬೇಡ್ಕೊತೀವಿ ಸರ್. ನೀವು ನಮ್ ದೇವ್ರಿಗಿಂತ ದೊಡ್ಡವ್ರು ಸರ್ ನೀವು ನಮಗೆ. ನಾವಿದೇ ಬೇಡ್ಕೊಳ್ಳೋದು. ನಮಸ್ಕಾರ ಸರ್.
ಸರ್, ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ನಮ್ಮ ಈಗ ಸಂಸ್ಥೆ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು? ಯಾಕಂತ ಹೇಳಿದ್ರೆ ಇಲ್ಲಿ ಎಲ್ಲ ಎಷ್ಟು ಕಷ್ಟ ಇದೆ ಅಂತ ನೀವು ಕಣ್ಣಾರೆ ನೋಡಿದೀರಾ. ಯಾಕಂದ್ರೆ ಒಬ್ರನ್ನ ಕರ್ಕೊಂಬಂದು ಇಟ್ಕೊಳ್ಳೋದು, ಅದ್ರಲ್ಲೂ ವಯಸ್ಸಾಗಿರೋರ್ನ ತಂದು ಕರ್ಕೊಂಬಂದು ಇಲ್ಲಿ ಇಟ್ಕೊಳ್ಳೋದು ಅಷ್ಟು ಈಸಿ ಅಲ್ಲ. ಯಾವ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಯಾವ ಕ್ಷಣದಲ್ಲಿ ನಾವು ಎಷ್ಟು ದೊಡ್ಡ ಸಮಸ್ಯೆಗಳನ್ನ ಫೇಸ್ ಮಾಡ್ಬೇಕಾಗ್ಬೋದು. ಸೊ ಇವಾಗ ಇವ್ರ ಆರೋಗ್ಯವಾಗಿ ನಾವು ನಿಮ್ಗೆ ಒಪ್ಪಿಸ್ತಾ ಇದೀವಿ. ಇವ್ರು ಕರ್ಕೊಂಬಂದಾಗ ಇವ್ರ ಕಂಡೀಷನ್ ತುಂಬಾ ನೀವು ನೋಡಿರ್ಬೋದು, ಆ ವಿಡಿಯೋದಲ್ಲೂ ತುಂಬಾ ನೋಡಿರ್ತೀರಾ, ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ರು. ಸೊ ಇವಾಗ ಆರೋಗ್ಯವಾಗಿದ್ದಾರೆ. ಅವ್ರಿಗೆ ಫಸ್ಟ್ ಕರ್ಕೊಂಡೋಗಿ ದಯವಿಟ್ಟು ಅಡ್ಮಿಟ್ ಮಾಡಿ. ಯಾಕಂದ್ರೆ ಅವ್ರಿಗೆ ಕಫ ಪ್ರಾಬ್ಲಮ್ ಇದೆ, ಆಯ್ತಾ? ಅವ್ರಿಗೆ ವೀತಿಂಗ್ ಪ್ರಾಬ್ಲಮ್ ಅಂದ್ರೆ ಉಸಿರಾಟಕ್ಕೆ ಸ್ವಲ್ಪ ತೊಂದರೆ ಇದೆ. ದಯವಿಟ್ಟು ಕರ್ಕೊಂಡೋಗಿ ಚೆನ್ನಾಗಿ ನೋಡ್ಕೊಳ್ಳಿ. ನಮ್ ಕೈಲಾಗಿದ್ದು ಅಲ್ಪ ಸೇವೆನ ನಾವು ಮಾಡಿದೀವಿ. ಜೊತೆಗೆ ಜನರು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸಹಕಾರ ನಿಮ್ಗೆ ಸಿಕ್ಕಿದ್ದಕ್ಕೆ ಇವ್ರು ನಿಮ್ಗೆ ಇವತ್ತು ಸಿಕ್ಕಿದ್ದಾರೆ. ಯಾಕಂದ್ರೆ ಇನ್ನೂ ಮೂರಲ್ಲ ಐದು ತಿಂಗಳಲ್ಲ ಒಂದು ವರ್ಷ ಹುಡುಕಿದ್ರು ನಿಮ್ಗೆ ಹುಡ್ಕಕ್ ತುಂಬಾ ಕಷ್ಟ ಆಗ್ತಿತ್ತು. ಯಾಕಂದ್ರೆ ಇದು ದೊಡ್ಡ ಆ ಒಂದು ನಮ್ಮ ಏನ್ ಬೆಂಗಳೂರಲ್ಲಿ ಎಷ್ಟು ಜನ ಕಳ್ಕೊಂಡಿರ್ತಾರೆ, ಎಷ್ಟು ಜನ ಹುಡುಕ್ತಾ ಇದಾರೆ ಅಂತ ನನ್ಗೆ ಇವತ್ತು ಬೆಳಗ್ಗೆ ಎದ್ರೆ ತುಂಬಾ ಕಾಲ್ಸ್ ಬರುತ್ತೆ, ನಮ್ಮ ತಾಯಿ ಹುಡುಕೊಡಿ, ನಮ್ಮ ತಂದೆ ಹುಡುಕೊಡಿ ಅಂತ. ವರ್ಷ ಆರ್ ತಿಂಗಳು, ಐದು ವರ್ಷ, ಹತ್ತು ವರ್ಷದಿಂದಾನು ಹುಡುಕ್ತಾ ಇರೋರು ತುಂಬಾ ಜನ ಇದ್ದಾರೆ. ಆದ್ರೂ ನಿಮ್ಗೆ ಇವತ್ತು ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ನಿಮ್ಗೆ ಇವ್ರು ಸಿಕ್ಕಿದ್ದಾರೆ. Thank you ನೀವು ಬಂದಿದ್ದಕ್ಕೆ, thank you. ಆಮೇಲೆ ವಿಡಿಯೋ ಶೇರ್ ಮಾಡಿದವ್ರಿಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಅನ್ನೋ ಫೇಸ್ಬುಕ್ ಪೇಜ್ ನ ತಾವು ಕೂಡ ಫಾಲೋ ಮಾಡಿ. ಜೊತೆಗೆ ಇಂಥವ್ರು ಎಲ್ಲೇ ಸಿಕ್ಕಿದ್ರು ನಮ್ಮಂತವ್ರು ನಮ್ಮ ಹತ್ರ ತಂದ್ಬಿಡಿ, ನಾವು ಸಾಕ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನೀವು ಕೂಡ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಡ್ಬೋದು. ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಯಾವ್ದಾದ್ರೂ ಒಂದು ವಸ್ತುಗಳ ಮುಖಾಂತರ ಅಥವಾ ನಿಮ್ಮ ಕೈಲಾದಂತ ಸಹಾಯವನ್ನ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಮಾಡಿದ್ರೆ ನಾವು ಕೂಡ ಇಂಥವ್ರನ್ನ ಸಲುವಂತ ಸಲುವಂತ ಪ್ರಯತ್ನ ಅಥವಾ ಒಂದು ಹೊತ್ತಿನ ಊಟಕ್ಕೆ ಸಹಾಯ ಆಗುತ್ತೆ. ಯಾಕಂದ್ರೆ ನಾನೊಬ್ಬ ಟ್ಯಾಕ್ಸಿ ಚಾಲಕನಾಗಿ ಈ ಕೆಲಸ ಮಾಡಕ್ ತುಂಬಾ ಕಷ್ಟ, ಬಟ್ ಆದ್ರೂ ನಾನು ಮಾಡ್ತಾ ಇದ್ದೀನಿ. ಯಾವುದೇ ಸಂಘ ಸಂಸ್ಥೆಗಳ ನೆರವಿಲ್ಲ, ಯಾಗೆ ಯಾವುದೇ ಗಣ್ಯ ವ್ಯಕ್ತಿಗಳ ಸಹಕಾರ ಇಲ್ಲದೆ ಇಷ್ಟೊಂದು ದೊಡ್ಡ ಕೆಲಸವನ್ನ ಮಾಡ್ಬೇಕಂದ್ರೆ ನಿಮ್ಮೆಲ್ಲರೂ ಸಪೋರ್ಟ್ ತುಂಬಾ ಮುಖ್ಯ ನನ್ಗೆ. ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಮಾತ್ರ ಈ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಇವತ್ತು ಒಬ್ಬರ ಮನೆಯಲ್ಲಿ ಖುಷಿ ತರಿಸುವಂತ ಕೆಲಸವನ್ನ ನಮ್ಮ ಜನಸ್ನೇಹಿ ತಂಡ ಮಾಡಿದೆ, ಅವ್ರ ಮನೆಯಲ್ಲಿ ನಗು ತರಿಸುವಂತ ಕೆಲಸವನ್ನ ಮಾಡಿದೆ. ಅದಕ್ಕೆಲ್ಲ ನೀವೇ ಕಾರಣ. ನಿಮ್ಗೆ ಒಳ್ಳೇದಾಗ್ಲಿ. ಈ ವಿಡಿಯೋನ ಶೇರ್ ಮಾಡಿದ್ದಕ್ಕೆ, ನಮ್ಮನ್ನ ಪ್ರೋತ್ಸಾಹ ಮಾಡ್ತಿರೋದಕ್ಕೆ, ನಮ್ಮನ್ನ ಫಾಲೋ ಮಾಡ್ತಿರೋರ್ಗೆಲ್ರಿಗೂ ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಸಕ್ಕೆ ಇಷ್ಟಪಡ್ತೀನಿ. ತಾತ ಯಾರಿದು ಕಣ್ಣು ಇದು? ಹ್ಮ್ ಹೋಗ್ತೀರಾ ಇವಾಗ ಊರಿಗೆ? ಹಿಂಗೆ ಇರ್ತೀಯಾ? ಏ ಹಿಂಗೆ ಇರು, ಇಲ್ಲೇ ಇರ್ತತ, ಚೆನ್ನಾಗಿ ನೋಡ್ಕೋತೀನಿ. ಹಾ ಇದ್ಯಾರು? ಅವ್ರಿಗೆ ಮಾತಾಡಕ್ ಬರಲ್ಲ, ಕಿವಿನೂ ಕೇಳಲ್ಲ.
ಅವ್ರು ಜೋರಾಗಿ ಮಾತಾಡಲ್ಲ, ಜೋರಾಗಿ ಮಾತಾಡಕ್ಕೆ ಬರಲ್ಲ, ಕಿವಿ ಕೇಳಲ್ಲ, ಹತ್ರದಲ್ಲಿ ಹೇಳ್ಬೇಕು.
ಹಾ ಜೋರಾಗಿ ಮಾತಾಡಕ್ಕಾಗಲ್ಲ, ಕಿವಿ ಕೇಳಲ್ಲ. ಅದೇ ಅದೇ. ಹ್ಮ್ ಅಳ್ಬೇಡ ತಾತ, ಹೆಂಗ್ ಅಳ್ತೀಯ ನೋಡು, ಎಲ್ಲ ಫುಲ್ ಫ್ಯಾಮಿಲಿ ಬಂದೈತೆ, ಅಳ್ತಿದ್ಯಲ್ಲ. ಬಂದಿಲ್ಲ ಅಂದ್ರೆ ಅಳ್ಬೇಕಪ್ಪ ನೀನು. ಹ್ಮ್
பேச்சு பேச்சு பெரு பொண்ணு சின்ன பொண்ணு வேலை வேலை.
ಹ್ಮ್ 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 thank you thank you ಸ್ನೇಹಿತರೆ, ನಮಗಂತೂ ಖುಷಿ ಇದೆ. ನೀವೆಲ್ಲರೂ ಸಹಕಾರದಿಂದ ಇವ್ರನ್ನ ನಾವು ಮತ್ತೆ ಅವ್ರ ಮನೆಗೆ ತಲುಪಿಸ್ತಾ ಇದೀವಿ. Thank you. ದೇವ್ರು ಒಳ್ಳೇದು ಮಾಡಲಿ. ಆ ಭಗವಂತ ಶನೇಶ್ವರ ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಬೇಡ್ಕೋತೀನಿ. Thank you thank you. ಬನ್ನಿ ಹಂಗೆ ತಾತ,
ಶಾಲ್ ಎಲ್ಲ ತೂಳ್ಸಿದ್ದೆ ತಾತಾತೆ.
ಇಲ್ಲಿ ಕೊಡ್ತೀನಿ ಕೊಡ್ತೀನಿ ಅದೆಲ್ಲ ಕೊಡ್ತೀನಿ, ಬನ್ನಿ.
தாத்தா கூப்பிட்றாங்க பாருங்க.
ಅಸ್ಸಾಂ ಕ್ಲಾಸ್ ಮಾಡಲ್ವ ತಾತಗೆ? Beauty parlour class. Assam ತಾತ ಕೊಡು.
ಮರಿಕಾது. ನಿಧಾನ ನಿಧಾನ ನಿಧಾನ.
ಅಜಯ್
ನಮಸ್ಕಾರ ತಾತ.
ತಾತ ಅಲ್ಲೇ ಕೆಂಪಮ್ಮವರು.
ನಮ್ಮ ಮಾತು ತಿಳ್ಕಲ್ಲ ಏನು. ಒಳ್ಳೇದಾಗ್ಲಿ ಹೋಗ್ ಪಾಪ.
போறீங்களா? போயிட்டு வாங்க. நல்ல கடவுள் நல்லது பண்ணுங்க.
ಸಾಕು.
ವೈರ್ ವೈರು ವೈರ್ ತೆಗಿತೀನಿ.
நிதானம் நிதானம். அவர் பக்தா எல்லாம் இல்லை.
ஹலோ, ஆமாம், இங்கே தான் இருக்கிறோம் ஆசிரமத்தில்.
ಹುಷಾರು ಹುಷಾರು, மெதுவா போ.
ஆ ஆ பார்த்தேன் பார்த்தோம். இருக்கிறாங்க இருக்கிறாங்க, காத்துன்னு இருந்தாங்க.
ಬಿಡಿ ಬಿಡಿ ಬಿಡಿ.
வரோம், வெளியே வரோம், வந்து ஃபோன் பண்ணுறேன். ஆ.
துணி துணி இருக்குது.
ஓ அம்மா, ஒயர் தாண்டி போ.
ಪರ್ಮನೆಂಟ್.